Hi hi ಕರೆ hi.
Hi guys, welcome back to my YouTube channel. ನೋಡ್ರಿ, ಇವತ್ತು ನಾ ಬೆಳಗಾವ್ನಾಗ ಅದೇನಿ, because ನಮ್ಮ ಅಣ್ಣನ ಮದ್ವಿದ ಲಾಗ್ ಸೀರೀಸ್ ಸ್ಟಾರ್ಟ್ ಆಯ್ತು. ಇವತ್ತು ನೋಡ್ರಿ ಫಸ್ಟ್ ಫಂಕ್ಷನ್ ಐತಿ. ಸೊ ಅದಕ್ಕೆ ನಾವು ಇಳಕಲ್ ಸ್ಯಾರಿ ಹಾಕಿ ರೆಡಿ ಆಗಿವಿ. ನನ್ನ ಲುಕ್ ಇದು ಐತಿ, ಸ್ವೀಟ್ ಆ್ಯಂಡ್ ಸಿಂಪಲ್. ಸೊ ನೋಡ್ರಿ, ಇಳಕಲ್ ಸ್ಯಾರಿ ಅಂದ್ರೆ ನತ್ನಿ ಎಲ್ಲಾರ್ದು ಇರ್ತೈತಿ ಗೈಸ್. ನತ್ನಿ ಅದಕ್ಕೆ ಹಾಕೊಂಡೇನಿ. ಸೊ ನಮ್ಮ ವಿದ್ಯಾದೀದಿನೂ ಬರ್ತಾಳ ಈಗ. ಸೊ ಆಕಿಂದು ಲುಕ್ ತೋರಿಸ್ತೇನಿ ಹೆಂಗೈತೆ ಅಂತ ಹೇಳಿ. ನೋಡ್ರಿ, ಬಾ ವಿದ್ಯಾದೀದಿ. ಸೊ ಈಕಿ ನೋಡ್ರಿ ವಿದ್ಯಾದೀದಿ. ಹಾಯ್ ಹಾಯ್ ವೀಣಾ ದೀದಿ ಬಾ. ನಾವ್ ಎಲ್ಲಾ ಇವತ್ ಫಸ್ಟ್ ಫಂಕ್ಷನ್ ಐತ್ಲಾ, ಅಂದ್ರ ಫಸ್ಟ್ ಫಂಕ್ಷನ್ ಅಂದ್ರೆ ಶೆಂಡಗಿ ಹಾಕೋದೈತಿ. ಅದಕ್ಕ ಉತ್ತರ ಕರ್ನಾಟಕ ಸೈಡ್ ಇಳಕಲ್ ಸ್ಯಾರಿ ಹಾಕೊಂಡಿದ್ವಿ. ನೋಡ್ರಿ ಎಷ್ಟ್ ಚೆನ್ನಾಗಿ.
ಹಾಯ್ ಹಾಯ್ ಕರೆ hi.
Hi hello guys, welcome back to my YouTube channel. ನೋಡ್ರಿ, ಇವತ್ತು ನಾನು ಮತ್ತೊಂದು ಹೊಸ ಲಾಗ್ ಶೇರ್ ಮಾಡಾಕತ್ತೀನಿ. ಸೊ ನೋಡಬಹುದು ನೀವು, ಏನಪ್ಪ ಇದು ಡೆಕೋರೇಷನ್ ಅದು ಎಲ್ಲ ಮಾಡ್ಯಾರಲ್ಲ, ಎದಕ್ಕೆ ಮಾಡ್ಯಾರ ಅಂತ ಹೇಳಿ ನೀವು I think ಮಾಡ್ಬೋದು. ಸೊ ಇನ್ಮೇಲಿಂದ ನೋಡ್ರಿ, ಮತ್ತು ನನ್ನ ಮದ್ವೆ ಲಾಗ ಸ್ಟಾರ್ಟ್ ಮಾಡಾತೀನಿ. ಮತ್ತು ನೋಡ್ಬೋದು ನೀವು, ಇವತ್ತಲೇ ಎಲ್ಲ ನಮ್ಮ ಅಣ್ಣನ ಮ್ಯಾರೇಜ್ದ ಲಾಗ್, ಮ್ಯಾರೇಜ್ ಸೀರೀಸ್ ಲಾಗ್ ಹಾಕಾತೀನಿ ನೋಡ್ರಿ. ಸೊ ಇವತ್ತು ಮನೆ ಒಳಗೆ ಮತ್ತೆ ಮದ್ವೆ ಪ್ರಿಪ್ರೇಷನ್ ಚಾಲು ಆಯ್ತು ನೋಡ್ರಿ. ಅಂತೂ ಇಂತೂ ನಮ್ಮ ಅಣ್ಣನ ಮದ್ವೆ ಬಂದೇ ಬಿಡ್ತು. ಸೊ ನೋಡ್ರಿ, ಮದ್ವೆ ಅಂದ್ರೆ ಎಷ್ಟು ಪ್ರಿಪ್ರೇಷನ್ ಮಾಡಿದ್ರು ಕಮ್ಮಿನೇ ಐತೆ ನೋಡ್ರಿ. ಇವತ್ತು ಇದು ಲಾಗ್ ಫಸ್ಟ್ ಪ್ರಿಪ್ರೇಷನ್ದು ಐತೆ ನೋಡ್ರಿ ಮದ್ವಿದ. ನಮ್ಮ ಮನೆ ಒಳಗೆ ಯಾವುದೇ ಮದ್ವೆ ಮಾಡೋದಿದ್ರೂ ಫಸ್ಟ್ ಸ್ಟಾರ್ಟ್ ಆಗೋದೇ ಇದು ಒಂದು ಫಂಕ್ಷನ್ಲೇ ನೋಡ್ರಿ. ಅದು ಯಾವ್ದು ಫಂಕ್ಷನ್ಪ ಅಂತಂದರೆ ಸಂಡ್ಗಿ ಹಾಕೋ ಫಂಕ್ಷನ್ ನೋಡ್ರಿ. ಅದಕ್ಕೆ ಸಂಡ್ಗಿ ಹಾಕೋ ಕಾರ್ಯಕ್ರಮ ಅಂತಂತಾರೆ ನೋಡ್ರಿ. ಮತ್ತು ಹಾಗೆ ಏನ ಇನ್ನೂ ಒಂದೊಂದು ಫಂಕ್ಷನ್ ಐತಿಪ್ಪ, ಏನೇನಪ್ಪ ಅದಾವ ಅಂತಂದರೆ ಭಾಳ ಅಂದರೆ ಭಾಳ ಫಂಕ್ಷನ್ಸ್ ಅದಾವೆ ರೀ ಗೈಸ್. ಒಂದು ಮ್ಯಾಗ ಒಂದು ತೋರಿಸ್ತೇನೆ ಈಗ. ಸೊ ಇದು ನೋಡ್ರಿ, ಇವತ್ತು ಸಂಡ್ಗಿ ಹಾಕೋದೈತಿ. Then ಇನ್ನೂ ಒಂದು ನೆಕ್ಸ್ಟ್ ಫಂಕ್ಷನ್ ಐತಿ, ಅದು ಅಂದರೆ ಇನ್ವಿಟೇಷನ್ ಕಾರ್ಡ್ ಪೂಜಾ ಅದಾವು. ಸೊ ಇವತ್ತು ಎರಡು ಪೂಜಾ ಅದಾವೆ ನೋಡ್ರಿ ಮನೆ ಒಳಗೆ.
ಸೊ ಸಂಡ್ಗಿ ಅಂದರೆ ಏನಂತ ಹೇಳಿ ನನಗೂ ಗೊತ್ತಿದ್ದಿದ್ದಿಲ್ಲ. ನಮ್ಮ ಮಮ್ಮಿಗೆ ಅದು ಕೇಳಿ ಎಲ್ಲ ಹೇಳೀನಿ. ಸಂಡ್ಗಿ ಹಾಕೋದಂತಂದರೆ ಮುಕ್ನಿ ಬೇಳೆ ಇರ್ತಾವಲ್ರಿ, ಅದ್ರದ್ದು ಪೌಡ್ರದು ಮಾಡ್ಕೊಂಬಂದು ಅದರಲ್ಲೇ ಸಂಡ್ಗಿ ಹಾಕ್ತಾರಂತ. ಸೊ ಅದ್ರದ್ದು ಪೌಡ್ರಲ್ಲೇ ಎಲ್ಲ ಮುತ್ತೈದೆಯರದು ಬಂದ್ಮ್ಯಾಗ ಸಂಡ್ಗಿ ಹಾಕೋದು. ಅದು ಪೌಡ್ರ್ ಏನು ಮಾಡ್ಕೊಂಬಂದಿರ್ತೀವಲ್ಲ ಅದರಲ್ಲೇ ಸಂಡ್ಗಿ ಹಾಕೋದಿರ್ತದೆ. ನಿಮಗೂ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ರೀ ಗೈಸ್, ಎಲ್ಲ ಹೆಂಗೆ ಹೆಂಗೆ ಇರ್ತದೆ ಅಂತ ಹೇಳಿ. ನಮ್ಮ ರಿಚುವಲ್ಸ್, ನಮ್ಮದೆಲ್ಲ ಕಲ್ಚರ್ ಆಲ್ಮೋಸ್ಟ್ ಎಲ್ಲ ನಮ್ಮ ಮರಾಠ ಮಂದಿ ಒಳಗರೆ ಇದು ಮೇನ್ ಥಿಂಗ್ ರೀ. ಇದು ಇರ್ಲಾರ್ದೆ ಏನೂ ನಡೆಯಂಗಿಲ್ಲ. ಸೊ ಫಸ್ಟ್ ಇದಕ್ಕೆ ಪ್ರಿಫರೆನ್ಸ್ ಕೊಡ್ತೀವಿ ನಾವು. ಇದನ್ನು ಮಾಡಿದ ಆದ್ಮ್ಯಾಗ ನೆಕ್ಸ್ಟ್ ಎಲ್ಲ ಪೂಜಾಗಳು ಅದು ಮಾಡ್ಕೋತಿರ್ತೀವಿ. ಫಂಕ್ಷನ್ನ ಮದ್ವೆ ಒಳಗೆ ಇದು ಮೇನ್ ಥಿಂಗ್ ನೋಡ್ರಿ, ಫಸ್ಟ್ ಇದು ಮಾಡೋದಿರ್ತದೆ. ಸೊ ನೋಡ್ರಿ ಗೈಸ್, ಡೆಕೋರೇಷನ್ ಮಾಡೋದನ್ನು ನಾ ಯಾವುದು ಕ್ಲಿಪ್ಸ್ ತೊಗೊಂಡಿಲ್ಲ. ಸೊ ಎಲ್ಲ ಪ್ರಿಪ್ರೇಷನ್ ಆದಮೇಲೆ ಒಮ್ಮೆ ತೋರಿಸಿದ್ರೆ ಆಯ್ತು ಅಂತ ಹೇಳಿ. ಸೊ ಎಲ್ಲ ಸ್ಕಿಪ್ ಮಾಡ ಮಾಡಲಾರ್ದೆ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇನ್ಮೇಲಿಂದ ಇದೇ ಥರ ಮತ್ತು ಮದ್ವೆ ಲಾಗ್ ಕಂಟಿನ್ಯೂಸ್ ಆಗಿ ಹಾಕ್ತೀನಿ. ಸೊ ನೋಡ್ರಿ, ಮೇನ್ ಥಿಂಗ್ ಏನದ ಅಂತಂದ್ರೆ ನಮ್ದು ಇವತ್ತಿಂದ ಎಲ್ಲಾರ್ದು ಡ್ರೆಸ್ಸಿಂಗ್ ಕೋಡ್ ಏನೈತಂದ್ರೆ ಇಳಕಲ್ ಸಾರಿ ಅದ. ಸೊ ಅದಕ್ಕೆ ನೋಡ್ರಿ, ಎಲ್ಲರೂ ಇಳಕಲ್ ಸಾರಿ ಹಾಕೊಂಡು ಎಷ್ಟು ಮಸ್ತ್ ಕಾಣತ್ತಾರ. ಇವತ್ತಿನ ಲಾಗ್ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡ್ತೀರಿ ಮತ್ತು ಎಲ್ಲರೂ ಸ್ಕಿಪ್ ಮಾಡಲಾರ್ದೆ ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ ಗೈಸ್. ಸೊ ಅಲ್ಲಿ ನೋಡ್ರಿ, ನಾವೆಲ್ಲ ಅವು ಮರಗಳದು ಮಾಡಿದ್ದೀವಲ್ಲ, ಡೆಕೋರೇಷನ್ಗೆ ಎಲ್ಲ ಇಟ್ಟಿವಿ, ಎಷ್ಟು ಚಂದ ಕಾಣತ್ತಾವ. ಸೇಮ್ ಎಲ್ಲ ಹಿಂಗೆ ಟ್ರೆಡಿಷ್ನಲ್ ವೈಬ್, ಪಾಸಿಟಿವ್ ವೈಬ್ ಎಲ್ಲ ಕೊಡತ್ತಾವ. ವಿಠೋಬ ರುಕ್ಮಿಣಿ ನೋಡ್ರಿ, ಅದೂ ಎಷ್ಟು ಚಂದ ಕಾಣತ್ತದ. ಈಗ ನೋಡ್ರಿ, ಪ್ಲೇಟ್ಸ್ ಅದು ಇಟ್ಟಿದ್ದೀವಲ್ಲ, ಅವಕ್ಕೆಲ್ಲ ಈಗ ಡೆಕೋರೇಷನ್ ಮಾಡಿದ್ದೀವಿ ಫ್ಲವರ್ಸ್ಲೆ. ಸೊ ಅವಕ್ಕೂ ನೋಡ್ರಿ ಎಲ್ಲ ಸಂಡ್ಗಿ ಅದು ಹಾಕತ್ತೀವಿ. ನಮ್ಮ ಶ್ರೀಶಾ ನೋಡ್ರಿ ಎಷ್ಟು ಕಾಡತ್ತಾಳ ಅವ್ರ ಮಮ್ಮಿಗಲ್ಲಿ. ಸೊ ನಾನು ಒಂದೆರಡು ವೀಡಿಯೋಸ್ ತೊಗೊಂಡೆ, ಕ್ಲಿಪ್ಪಿಂಗ್ಸ್. Then ಸ್ವಲ್ಪ ನಾನು ಹಾಕಿದೆ ಸಂಡ್ಗಿ ಅದು ಎಲ್ಲ. ಡೆಕೋರೇಷನ್ ಎಲ್ಲ ಹೆಂಗೆ ಕಾಣತ್ತದ ಅಂಥೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ಯಾಗ ಹೋಗಿ ಕಮೆಂಟ್ ಮಾಡಿ ಹೇಳ್ರಿ. Then main attraction ಅಂದ್ರೆ ಇದು ಗೈಸ್, ನಾವು ಈ ಸಲ ಮರಗಳದು ಎಲ್ಲ ಪೇಂಟ್ ಮಾಡಿ ಡೆಕೋರೇಷನ್ ಸಂಬಂಧ ಅಡ್ವಾನ್ಸೇ ಎಲ್ಲ ಪ್ರಿಪ್ರೇಷನ್ ಮಾಡೀವಿ. ನಮ್ಮ ಕೈಲೇ ಎಷ್ಟು ಆಗತ್ತಲ್ಲ ಅಷ್ಟೆಲ್ಲ ಚಂದ ಡೆಕೋರೇಷನ್ ಮಾಡೀವಿ. ಸೊ ಭಾಳ ಅಂದ್ರೆ ಭಾಳ ಮಸ್ತ್ ಆಗತ್ತೆ ನೋಡ್ರಿ ಗೈಸ್ ಡೆಕೋರೇಷನ್. ಬ ನನಗರೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ರೀ ಗೈಸ್. ಮನ್ಸಾರೆ ಹೇಳ್ಬೇಕಂದ್ರೆ ಟೆನ್ ಔಟ್ ಆಫ್ ಟೆನ್ ಕೊಟ್ರೂ ಸಾಲಂಗಿಲ್ಲ, ಅಷ್ಟು ಮಸ್ತ್ ಡೆಕೋರೇಷನ್ ಆಗಿತ್ತು. ಫಸ್ಟ್ ಪೂಜಾ ಪ್ರಿಪ್ರೇಷನ್ ಮದ್ವಿದು ಇದೆ ಅಂದ್ರೆ ಗಣಪತಿ ಮತ್ತು ಎಲ್ಲ ಫಸ್ಟ್ ಗಣಪತಿಗಿಟ್ಟು ವಿಘ್ನಹರ್ತ ಅಂಥೇಳಿ ಗಣಪತಿ ಪೂಜೆ ಮಾಡೋದಿರ್ತದೆ. ಸೊ ಗಣಪತಿ ಇಟ್ಟು ಪೂಜೆ ಮಾಡೀವಂತಂದೆಲ್ಲ ಮೇನ್ ಥಿಂಗ್ ಅದು ನೋಟಿಸ್ ಮಾಡಿರಿ. ಏನಪ್ಪ ಅಂತಂದರೆ ಎಲೆ ಮ್ಯಾಗ ಮುಂದೆ ನೋಡ್ರಿ ಗೈಸ್, ವಿಠೋಬ ರುಕ್ಮಿಣಿ ಮುಂದೆ ಒಂದು ಎಲೆ ಮ್ಯಾಗ ಒಂದು ಅಡ್ಕೆ ಇಟ್ಟು ಒಂದು ಕಾಯಿನ್ ಇಟ್ಟು ಅದಕ್ಕೆ ಹೂವು ಏರ್ಸಿವಿ ನೋಡ್ರಿ. ಅದೇ ಮೇನ್ ಇಂಪಾರ್ಟೆಂಟ್ ಥಿಂಗ್ ಐತಿ. Because Ganapati ಅದೇ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ನೆಕ್ಸ್ಟ್ ಮುಂದಿಂದೆಲ್ಲ ಮಾಡ್ತಾರೆ. ಸೊ ಹಾಗೆ ಅದನ್ನೂ ಇಟ್ಟೀವಿ. ಅದು ಇಟ್ಟಿದ್ದಾದ್ಮ್ಯಾಗ ವಿಠೋಬ ರುಕ್ಮಿಣಿಗೂ ಇಟ್ಟಿವ್ರಿ ಗೈಸ್. ಅದು ಭಾಳ ಅಂದ್ರೆ ಭಾಳ ಮಸ್ತ್ ಕಾಣತ್ತಿತ್ತು ಲಿಟ್ರಲಿ ಹೇಳ್ಬೇಕಂದ್ರೆ ನಿಮಗೆ.
ಗಣಪತಿ ಪೂಜೆ ಮಾಡೋದು ಭಾಳ ಇಂಪಾರ್ಟೆಂಟ್ ಅದ, ಅದಕ್ಕೆ ಮೇನ್ ಅದನ್ನು ನೋಡ್ರಿ ಅದು ಇಟ್ಟೀವಿ. ಈಗ ನೋಡ್ರಿ ಎಲ್ಲರೂ ಆಲ್ಮೋಸ್ಟ್ ಇಳಕಲ್ ಸ್ಯಾರಿ ಹಾಕೊಂಡಿದ್ರಲ್ಲ, ರೆಡಿ ಆಗ್ಯಾರ. ಸೊ ನಾನು ಮತ್ತು ನಮ್ಮ ವೀಣಾ ದೀದಿ ಮತ್ತು ನಮ್ಮ ವಿದ್ಯಾ ದೀದಿ ಎಲ್ಲರೂ ರೆಡಿ ಆಗೀವಿ. ಎಲ್ಲ ಇದು ಏನಪ್ಪ ಸಂಡ್ಗೆ ಅದು ಹಾಕಿದ್ದೀವಿ. Then so Vithal Rukmini ಅವ್ರು ನೋಡ್ರಿ ಎಷ್ಟು ಚಂದ, ಅದೂ ಶ್ರೇಷ್ಠ. ವಿಠೋಬ ರುಕ್ಮಿಣಿಗೆ ತುಳಸಿದ ಮಂಜುಳ ಹಾಕಿವಿ ನೋಡ್ರಿ ಗೈಸ್, ಅದು ಎಷ್ಟು ಮಸ್ತ್ ಕಾಣತ್ತದ. ಸೊ ನೋಡ್ರಿ ನಾವೇನು ಭಾಳ ಜನ ಇದ್ದಿದ್ದಿಲ್ಲ, ಸ್ವಲ್ಪ ಮಂದಿ ಇದ್ದೀವಿ. ಎಲ್ಲ ಪ್ಲೇಟ್ಸ್ ಅದು ಎಲ್ಲ ಇಟ್ಟಿವಲ್ಲ, ಎಲ್ಲ ನೋಡ್ರಿ ಟ್ರೆಡಿಷ್ನಲ್ ವೈಬ್ಸ್ ಅಸ್ ಅನ್ಸಾತದ. ಸೊ ನೋಡ್ರಿ ಒನ್ ಬೈ ಒನ್ ಮದ್ವಿದು ಒಂದಾದ್ಮ್ಯಾಗ ಒಂದು ಇರ್ತಾವೆ ನಮ್ಮ ಮನೆ ಒಳಗೆ ಮದ್ವಿಗಳು. ಮತ್ತು ಹಾಗೆ ಫಂಕ್ಷನ್ಸು ಭಾಳ ಇರ್ತಾವೆ ರೀ ಗೈಸ್. ಲಾಸ್ಟ್ ಇಯರ್ ನಮ್ಮ ದೀದಿದಿತ್ತು ಮದ್ವೆ. ಸೊ ಈ ಇಯರ್ ನೋಡ್ರಿ ನಮ್ಮ ದಾದಾಂದದ. ಭಾಳ ಅಂದ್ರೆ ಭಾಳ ಬಿಗ್ ದೊಡ್ಡ ಫ್ಯಾಮ್ಲಿ ಐತ್ರಿ ಗೈಸ್ ನಮ್ದು. ಒಂದಾದ್ಮ್ಯಾಗ ಒಂದು ಫಂಕ್ಷನ್ಸ್ ಇರತ್ತಾವ ಕಂಪಲ್ಸರಿ ನಮ್ಮ ಮನೆ ಒಳಗೆ. ಸೊ ನೋಡ್ರಿ ಈ ಇಯರ್ ನಮ್ಮ ದಾದನ ಮದ್ವೆ ಆಯ್ತು. ನೆಕ್ಸ್ಟ್ ಏನೇನು ಫಂಕ್ಷನ್ ಅದಾವ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಜಲ್ದಿನೇ ಏನೇನು ಇರ್ತಾವೆ ನಿಮಗೂ ಅಪ್ಡೇಟ್ಸ್ ಕೊಡ್ತಿರ್ತೀನಿ ಹಾಗೆ. ಸೊ ನೋಡ್ರಿ ಡೆಕೋರೇಷನ್ ಅದು ಭಾಳ ಅಂದ್ರೆ ಭಾಳ ಮಸ್ತ್ ಆಗಿತ್ತು ಅಂತ ಹೇಳಿದೆ ಅಲ್ಲ. ಮತ್ತು ನಾವು ಎಲ್ಲರೂ ರೆಡಿಯಾಗಿದ್ದು ಮಸ್ತ್ ಅನ್ಸಾತಿತ್ತು ರೀ ಗೈಸ್, ಟ್ರೆಡಿಷ್ನಲ್ ವೈಬ್ ಕೊಡಾತಿತ್ತು. ಎಲ್ಲರೂ ಇಳಕಲ್ ಸ್ಯಾರಿ ಹಾಕೊಂಡಿದ್ರು, ಮಸ್ತ್ ಅಂದ್ರೆ ಮಸ್ತ್ ಮಿಂಚಾಗ್ತಿದ್ರು ಎಲ್ಲರೂ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಇಳಕಲ್ ಸ್ಯಾರಿ ಅಂದ್ರೆ ಫೇಮಸ್ಸೇ ಅಲ್ರಿ. ಫೇಮಸ್ ಇಳಕಲ್ ಇಳಕಲ್ ಸ್ಯಾರಿ ಒಂದು ಸ್ಟೈಲ್ ವೈಬ ಚೇಂಜ್ ಕೊಡ್ತೈತದು. ಇದನ್ನು ಯಾವಾಗ್ಲೂ ಹಿಂದೆ ಹಾಕೋಕ್ಕೆ ಆಗಂಗಿಲ್ಲ ಈ ಇಳಕಲ್ ಸ್ಯಾರಿ ಫೇಮಸ್ಗೆ. ಸೊ ನೋಡಿರಿ ನಾವು ಸೇಮ್ ಹಂಗೆ ನಾವೆಲ್ಲ ಮನೆ ಒಳಗಿನವ್ರು ಮನೆ ಒಳಗಿಂದ ರಿಚುವಲ್ಸ್ ಪದ್ಧತಿ ಏನೇನು ಅದಾವಲ್ಲ ಎಲ್ಲನೂ ಶೇರ್ ಮಾಡೀನಿ, ಹೇಗೆಲ್ಲ ಇರ್ತದಂತ ಹೇಳಿ. ನಿಮ್ಮ ಮನೆ ಒಳಗೂ ಹಿಂಗೆ ಪದ್ಧತಿ ಅದ ಏನಂತ ಹೇಳಿ ಕಮೆಂಟ್ ಸೆಕ್ಷನ್ನಾಗ ಹೋಗಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನೋಡ್ರಿ ಇದು ಏನು ಮಾಡ್ತಾರಲ್ಲ ಇವತ್ತು ಸಂಡ್ಗಿ ಹಾಕೋದಂತ ಹೇಳಿ, ಅದನ್ನು ಮಾಡಿದ್ದೆಲ್ಲ ಒಣಗಿಸ್ತಾರಲ್ರಿ ಗೈಸ್. ಒಣಗಿಸಿದ ಆದ್ಮ್ಯಾಗ ಬಳಿ ಹಾಕೊಳ್ಳೋದು ಏನಿರ್ತದೆ ನೋಡ್ರಿ ಒಳಕಲ್ ಪೂಜೆ, ಆ ಡೇ ಮುತ್ತೈದೆಯರಿಗೆ ಎಲ್ಲರಿಗೂ ಸಂಡ್ಗಿ ಹಾಕ್ತಾರೆ ರೀ ಗೈಸ್. ಅದು ಅದನ್ನ ನೀಡೇ ನೆಕ್ಸ್ಟ್ ಬೇರೆದೇ ಎಲ್ಲರಿಗೂ ನೀಡ್ತಾರೆ. ಸೊ ಅದನ್ನ ನೋಡ್ರಿ ಅದು ಒಂದು ನಮ್ದು ರಿಚುವಲ್ಸ್ ಐತಿ, ಪದ್ಧತಿ ಐತಿ.
ಹಾಯ್ ಗೋಲಿ, ಹಾಯ್ ಬಾಯ್ ಗೋಲಿ ಬಾಯ್ ಚಾಕ್ಲೇಟ್. Hi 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 ಗೋಲಿ ಹಾಯ್ ಕರಾಲೆ. ಖರೆ ಈಗ ಈಗ ಟ್ರೆಂಡ್ ಐತ್ರಿ ಇದು. ಇಷ್ಟೆಲ್ಲ ಮೊದ್ಲು ಹಿಂಗೆ ಮಾಡ್ತಿದ್ದಿಲ್ಲ, ಇಷ್ಟೆಲ್ಲ ಡೆಕೋರೇಷನ್ದು ಮಾಡ್ತಿದ್ದಿಲ್ಲ.
ಡೆಕೋರೇಷನ್ ಮಾಡ್ತಿದ್ದಿಲ್ಲ ಖರೆ, ಫಸ್ಟ್ ಇದೇ ಮಾಡುದು.
ಹಾ ಅದೇ ಹಳಿವೆಲ್ಲ ಟ್ರೆಂಡ್ ಅದಾವ ಈಗ. ಹಾ ವಿಡಿಯೋ ಸಂಬಂಧ ಮತ್ತೆ ಮಾಡೋದೇನು, ವಿಡಿಯೋ ಸಂಬಂಧ ಮಾಡೋದು ಇದು ಮಾಡಿ.
ಸೊ ಈಗ ನೋಡ್ರಿ, ಎಲ್ಲ ಸಂಡಿಗೆ ಹಾಕಿದಾದ್ಮ್ಯಾಗ ಫೈನಲಿ ಮತ್ತು ಇನ್ವಿಟೇಷನ್ ಪೂಜಾ ಅಂತಂದಿದ್ದೆ ಅಲ್ಲ, ಇನ್ವಿಟೇಷನ್ ನೋಡ್ರಿ ಎಲ್ಲ ಅದಕ್ಕೆ ಇಟ್ಟು ಗಣಪತಿಗೆ ಇಟ್ಟು ಪೂಜಾ ಮಾಡತ್ತೀವಿ. ಇನ್ವಿಟೇಷನ್ಗಳೆಲ್ಲ ಸ್ವಸ್ತಿಕ್ ಮಾಡೀವಿ, ಅದರಲ್ಲೇ ಸ್ವಸ್ತಿಕ್ ಮಾಡಿ ಅದಕ್ಕೆ ಗಣಪತಿ ಇಟ್ಟು ಫುಲ್ ಎಲ್ಲ ಫ್ಲವರ್ಸ್ ಅದು ಹಾಕಿ, ಅಕ್ಕಿ ಕಾಳದು ಹಾಕಿ, ಅರ್ಶಿನ ಕುಂಕುಮ ಎರಿಸಿ ಆರತಿ ಅದು ಮಾಡಿ ಅದಕ್ಕೂ ಇನ್ವಿಟೇಷನ್ ಪೂಜಾ ಮಾಡತ್ತೀವಿ ನೋಡ್ರಿ. ಇದ್ರದ್ದು ಒಂದು ವಿಡಿಯೋ ಮಾಡೀವಿ, ಅದನ್ನು ಆಲ್ರೆಡಿ ನಾನು ಯೂಟ್ಯೂಬ್ನಾಗ ಶಾರ್ಟ್ಸ್ನಾಗ ಹಾಕೀನಿ. ಸೊ ಇನ್ನೂ ತನಕ ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿರಿ. ಶಾರ್ಟ್ಸ್ ಭಾಳ ಅಂದ್ರೆ ಭಾಳ ಚಂದ ವ್ಯೂಸ್ ಬಂದಾವ ಅದಕ್ಕೂ. ಸೊ ನೋಡಿರಿ, ನಾನು ಫೈನಲಿ ಒಂದು ರೀಲ್ ಮಾಡೇನಿ ಇನ್ವಿಟೇಷನ್ ಕಾರ್ಡ್ ಜೊತೆ. ಇದು ವೈರಲ್ ರೀಲ್ ಐತಲ್ರಿ, ಸೊ ಅದಕ್ಕೆ ಇದು ಒಂದು ರೀಲ್ ಮಾಡೀನಿ. ಆಲ್ರೆಡಿ ನಾನು ಇದು ಯೂಟ್ಯೂಬ್ನಾಗ ಶಾರ್ಟ್ಸ್ನಾಗ ಅಪ್ಲೋಡ್ ಮಾಡೀನಿ ನೋಡಿರಿ ಗೈಸ್. ನೋಡಿಲ್ಲ ಅಂದ್ರೆ ಪ್ಲೀಸ್ ಹೋಗಿ ವಿಸಿಟ್ ಮಾಡಿ ಚೆಕ್ ಮಾಡಿ ನೋಡಿರಿ.
ನಿಮ್ಮ ಸಂಬಂಧ ನೋಡಿಕೊಂಡು ನೋಡಿಕೊಂಡು ಸಂಬಂಧ ನೋಡಿಕೊಂಡು ನಾವೆಲ್ಲ ಕೂಡಿ ಒಂದು ಬಂದು ಹೋಗುವಂತೀರಿ.
ಓಕೆ ಫ್ರೆಂಡ್ಸ್, ಫೈನಲಿ ಇಷ್ಟೆಲ್ಲ ನೋಡ್ರಿ ಇವತ್ತಿನ ವ್ಲಾಗ್ ಆಗಿತ್ತು. ಹಾಗೆ ಫ್ಯಾಮ್ಲಿ ಜೊತೆ ಎಲ್ಲ ಸೇರಿ ಮಸ್ತ್ ಮಜಾ ಮಾಡೀವಿ, ಎಂಜಾಯ್ ಮಾಡ್ಕೋತ ಮದ್ವಿದ ರೀಲ್ಸ್ ಅದು ಎಲ್ಲ ಮಾಡೀವಿ ನೋಡ್ರಿ. ಹಾಗೆ ಫೋಟೋಶೂಟು ಇತ್ತು, ಅದನ್ನೂ ಮಾಡಿದ್ದೀವಿ. ಫುಲ್ ಫುಲ್ ಅಂದ್ರೆ ಫುಲ್ ಎನರ್ಜೆಟಿಕ್ಕಾಗಿ ಮಸ್ತ್ ಮಜಾ ಮಾಡೀವಿ ನೋಡ್ರಿ ಗೈಸ್. ಇದು ವ್ಲಾಗ್ನ್ಯಾಗರೆ ನೀವು ನೋಡಿರ್ತೀರಿ ಅಂತ ಅನ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಕಾರ್ಡ್ ಪೂಜೆ ಅದು ಎಲ್ಲ ಐತ್ಲ, ಸಂಡಿಗೆ ಹಾಕೋದದು. Then skip ಮಾಡಲಾರ್ದೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ. ಯಾರು ನನ್ನ ಚಾನಲ್ ಹೊಸದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಸೊ ಹಾಗೆ ಸ್ಕಿಪ್ ಮಾಡಲಾರ್ದೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿದರೆ ಏನೇನೈತೆ ಅಂತ ಹೇಳಿ ಎಲ್ಲ ನಿಮಗೂ ಗೊತ್ತಾಗ್ತದೆ. ಸೊ ಬಾಯ್ ಗೈಸ್, ಸಿಗುಮ್ ಹೊಸ ವೀಡಿಯೋ ಜೊತೆ. ನೆಕ್ಸ್ಟ್ ವ್ಲಾಗ್ ಆದಷ್ಟು ಜಲ್ದಿನೇ ಹಾಕಕ್ಕೆ ಟ್ರೈ ಮಾಡ್ತೀನಿ. ಹೋಪ್ ಸೊ ನಿಮಗೆ ಲೈಕ್ ಆದ್ರೆ like, share, comment and subscribe to my channel. So bye guys.